ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ಪ್ರಮುಖ ಹಾಗೂ ಸ್ವಾರಸ್ಯಕರ ಸುದ್ದಿಗಳೊಂದಿಗೆ ನಾನು ಅಕ್ಷತಾ ಕುಲಕರ್ಣಿ. ನೀವು ನೋಡ್ತಾ ಇದ್ದೀರಿ BB News Kannada. ಇದು firstfocus. ಮೊದಲಿಗೆ firstfocus ಸುದ್ದಿಯ ಮುಖ್ಯಾಂಶಗಳು. prajjwalrevanna ಬಂಧನ ವಿಚಾರದಲ್ಲಿ ಸರ್ಕಾರದ ಮಧ್ಯಪ್ರವೇಶವಿಲ್ಲ, ಜೆಡಿಎಸ್ ಯಾವತ್ತಿಗೂ ಅಧಿಕಾರಕ್ಕೆ ಬರಲ್ಲ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕಾಂಗ್ರೆಸ್ ಗೆಲುವು ಖಚಿತ. ಗಣರಾಜ್ಯೋತ್ಸವ ಪರೇಡ್ಗೆ ರಾಜ್ಯದ ಸ್ತಬ್ಧ ಚಿತ್ರ ಕೈಬಿಟ್ಟಿರೋದು ದುರದೃಷ್ಟಕರ, ಸಿದ್ದು ಹೇಳಿಕೆ. ಕರ್ನಾಟಕದ ಎಂಟು ಮಂದಿ ಸಾಧಕರಿಗೆ ಒಲಿದ ಪದ್ಮ ಪ್ರಶಸ್ತಿ ಗೌರವ. ದೇಶಾದ್ಯಂತ ನೂರ ಮೂವತ್ತೊಂದು ಗಣ್ಯರಿಗೆ ಅತ್ಯುನ್ನತ ಪದ್ಮ ನಾಗರಿಕ ಪ್ರಶಸ್ತಿಗಳು. ರೋಹಿತ್ ಶರ್ಮಾ ಮತ್ತು ಹರ್ಮನ್ ಪ್ರೀತ್ ಕೌರ್ ಪದ್ಮಶ್ರೀಗೆ ಆಯ್ಕೆ. ಫಾರ್ಟಿ ಫೈವ್ ಸಿನಿಮಾ ಶೀರ್ಷಿಕೆ ವಿಚಾರದಲ್ಲಿ ನಟ ಮಿತ್ರ ಅಸಮಾಧಾನ. ಸೌಜನ್ಯಕ್ಕೂ ನನ್ನ ಹೆಸರು ಹೇಳಿಲ್ಲ ಎಂದು ಮಿತ್ರ ಬೇಸರ. ಶೀರ್ಷಿಕೆ ಬಿಟ್ಟುಕೊಟ್ಟರೂ ಗೌರವ ಸಿಗಲಿಲ್ಲ ಎಂದ ನಟ ಮಿತ್ರ. ಅತ್ಯಾಚಾರ ಆರೋಪದಡಿ ಪಾಕ್ ಮಾಜಿ ಕ್ರಿಕೆಟಿಗನ ಪುತ್ರನ ಬಂಧನ. ಮನೆ ಕೆಲಸದಾಕೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಸುಲೇಮಾನ್ ಖಾದೇರ್. ವೈದ್ಯಕೀಯ ಪರೀಕ್ಷೆಯಲ್ಲಿ ಅತ್ಯಾಚಾರ ದೃಢ, ಆರೋಪಿ ಪೊಲೀಸ್ ವಶಕ್ಕೆ. ಕಿವೀಸ್ ವಿರುದ್ಧ ಭಾರತಕ್ಕೆ ಭರ್ಜರಿ ಜಯ. ಟಿ ಟ್ವೆಂಟಿ ಸರಣಿ ಕೈವಶ. ಕೇವಲ ಹತ್ತು ಓವರ್ಗಳಲ್ಲಿ ಗುರಿ ತಲುಪಿದ ಟೀಂ ಇಂಡಿಯಾ. ಅಭಿಷೇಕ್ ಶರ್ಮಾ ಅಬ್ಬರದ ಅರ್ಧಶತಕ, ಭಾರತಕ್ಕೆ ಅಜೇಯ ಮುನ್ನಡೆ. ಇದೀಗ firstfocus ವಾರ್ತೆಯ ವಿವರಗಳು. prajjwalrevanna ಬಂಧನ ವಿಚಾರದಲ್ಲಿ ಸರ್ಕಾರದ ಮಧ್ಯಪ್ರವೇಶವಿಲ್ಲ, siddaramaiah. ಜೆಡಿಎಸ್ ಯಾವತ್ತಿಗೂ ಅಧಿಕಾರಕ್ಕೆ ಬರಲ್ಲ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕಾಂಗ್ರೆಸ್ ಗೆಲುವು ಖಚಿತ. ಗಣರಾಜ್ಯೋತ್ಸವ ಪರೇಡ್ಗೆ ರಾಜ್ಯದ ಸ್ತಬ್ಧ ಚಿತ್ರ ಕೈಬಿಟ್ಟಿರುವುದು ದುರದೃಷ್ಟಕರ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಟೀಕೆಗಳಿಗೆ ಮುಖ್ಯಮಂತ್ರಿ siddaramaiah ಅವರು ಮೈಸೂರಿನಲ್ಲಿ ತಿರುಗೇಟನ್ನ ನೀಡಿದ್ದಾರೆ. prajjwalrevanna ಅವರ ಬಂಧನ ಕಾನೂನು ಪ್ರಕಾರ ನಡೆದಿದೆ ಮತ್ತು ಈ ವಿಚಾರದಲ್ಲಿ ಸರ್ಕಾರ ಯಾವುದೇ ರೀತಿಯ ಮಧ್ಯಪ್ರವೇಶ ಮಾಡಿಲ್ಲ ಎಂದು ಸಿಎಂ ಸ್ಪಷ್ಟಪಡಿಸಿದ್ದಾರೆ. ಅಲ್ಲದೆ ಅಧಿಕಾರಿಗಳಿಗೆ ಸರ್ಕಾರ ಉಡುಗೊರೆ ನೀಡಿದೆ ಎಂಬ ಆರೋಪ ಸುಳ್ಳು ಎಂದು ಅವರು ತಿಳಿಸಿದ್ದಾರೆ. ರಾಜಕೀಯ ಭವಿಷ್ಯದ ಬಗ್ಗೆ ಮಾತನಾಡಿದ ಮುಖ್ಯಮಂತ್ರಿಗಳು, ಹದಿನೇಳು ಸ್ಥಾನ ಗೆದ್ದಿರುವ ಜೆಡಿಎಸ್ ಯಾವುದೇ ಕಾರಣಕ್ಕೂ ಮತ್ತೆ ಅಧಿಕಾರಕ್ಕೆ ಬರೋದಿಲ್ಲ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವೇ ಅಸ್ತಿತ್ವಕ್ಕೆ ಬರಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಇನ್ನು ದೆಹಲಿಯ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಕರ್ನಾಟಕದ ಸ್ತಬ್ಧ ಚಿತ್ರವನ್ನ ಕೈಬಿಟ್ಟ ಕೇಂದ್ರ ಸರ್ಕಾರದ ನಿರ್ಧಾರವನ್ನ ಅವರು ದುರದೃಷ್ಟಕರ ಎಂದು ಹೇಳಿದ್ದಲ್ಲದೆ, ದಾವೋಸ್ನಲ್ಲಿ ನಡೀತಾ ಇರುವ ಹೂಡಿಕೆದಾರರ ಸಮಾವೇಶವು ರಾಜ್ಯಕ್ಕೆ ಹೆಚ್ಚಿನ ಬಂಡವಾಳ ತರಲಿದೆ ಎಂದು ಅವರು ಆಶಯ ವ್ಯಕ್ತಪಡಿಸಿದ್ದಾರೆ.
ಬೆಂಗಳೂರು ಟ್ರಾಫಿಕ್ಗೆ ಜನಸಂಖ್ಯೆ ಏರಿಕೆಯೇ ಮುಖ್ಯ ಕಾರಣ. ನಗರದ ಹವಾಮಾನ ಮತ್ತು IT ಉದ್ಯಮಕ್ಕೆ ಮಾರು ಹೋಗಿರುವ ಜನ suburbanrailway ಯೋಜನೆಗೆ ವೇಗ ನೀಡಲು ಕೇಂದ್ರದ ನಿರ್ಧಾರ. ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ಮತ್ತು ಅಭಿವೃದ್ಧಿ ಕಾರ್ಯಗಳ ಕುರಿತು ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಮಹತ್ವದ ಹೇಳಿಕೆ ನೀಡಿದ್ದಾರೆ. ನಗರದ ಉತ್ತಮ ಹವಾಮಾನ, IT BT ಉದ್ಯಮಗಳು ಮತ್ತು ವ್ಯಾಪಾರೋದ್ಯಮದ ಅವಕಾಶಗಳಿಂದಾಗಿ ದೇಶದ ವಿವಿಧ ಭಾಗಗಳ ಜನರು ಬೆಂಗಳೂರಿಗೆ ಬಂದು ನೆಲೆಸುತ್ತಿದ್ದಾರೆ. ಒಮ್ಮೆ ಇಲ್ಲಿಗೆ ಬಂದವರು ಮತ್ತೆ ವಾಪಸ್ ಹೋಗುತ್ತಿಲ್ಲ. ಇದರಿಂದಾಗಿ ವಾಹನಗಳ ಸಂಖ್ಯೆ ಹೆಚ್ಚುತ್ತಾ ಸಂಚಾರ ದಟ್ಟಣೆ ಉಂಟಾಗ್ತಾ ಇದೆ ಎಂದು ಅವರು ವಿಶ್ಲೇಷಿಸಿದ್ರು. ಕೇವಲ ಟೀಕೆಗಳನ್ನ ಮಾಡದೆ ಅಥವಾ ಅಂಡರ್ಗ್ರೌಂಡ್ ಯೋಜನೆಗಳ ಹೆಸರಿನಲ್ಲಿ ಕಾಲಹರಣ ಮಾಡದೆ ವಾಸ್ತವಕ್ಕೆ ತಕ್ಕಂತೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕೆಂದು ಅವರು ಪರೋಕ್ಷವಾಗಿ ರಾಜ್ಯ ಸರ್ಕಾರಕ್ಕೆ ಕಿವಿ ಮಾತು ಹೇಳಿದ್ರು. ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ suburbanrailway ಯೋಜನೆ ದೀರ್ಘಕಾಲಿಕ ಪರಿಹಾರ ನೀಡಲಿದೆ ಎಂಬುದು ಸಚಿವರ ಅಭಿಪ್ರಾಯವಾಗಿದೆ. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾಗಿದ್ದ ಕಾಲದಲ್ಲೇ ಈ ಯೋಜನೆಗೆ ಚಾಲನೆ ನೀಡಲು ಪ್ರಧಾನಿಯವರಲ್ಲಿ ಮನವಿ ಮಾಡಲಾಗಿತ್ತು. ಪ್ರಸ್ತುತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಈ ಬಗ್ಗೆ ಸಮಾಲೋಚನೆ ನಡೀತಾ ಇದ್ದು, ಯೋಜನೆಯನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲು ಪ್ರಯತ್ನಿಸಲಾಗ್ತಾ ಇದೆ. ಕಾಮಗಾರಿ ಪೂರ್ಣಗೊಳಿಸಲು ನಿರ್ದಿಷ್ಟ ಗಡುವು ನೀಡದಿದ್ರೂ ಹೊಸ ವ್ಯವಸ್ಥಾಪಕ ನಿರ್ದೇಶಕರ ನೇಮಕದೊಂದಿಗೆ ಕೆಲಸಗಳಿಗೆ ವೇಗ ನೀಡಲಾಗುವುದು ಎಂದು ಸೋಮಣ್ಣ ಭರವಸೆ ನೀಡಿದ್ರು. ಕರ್ನಾಟಕದ ಎಂಟು ಮಂದಿ ಸಾಧಕರಿಗೆ ಒಲಿದ ಪದ್ಮ ಪ್ರಶಸ್ತಿ ಗೌರವ. ದೇಶದಾದ್ಯಂತ ನೂರ ಮೂವತ್ತೊಂದು ಗಣ್ಯರಿಗೆ ಅತ್ಯುನ್ನತ ಪದ್ಮ ನಾಗರಿಕ ಪ್ರಶಸ್ತಿಗಳು. ರೋಹಿತ್ ಶರ್ಮಾ ಮತ್ತು ಹರ್ಮನ್ ಪ್ರೀತ್ ಕೌರ್ ಪದ್ಮಶ್ರೀಗೆ ಆಯ್ಕೆ. ಗಣರಾಜ್ಯೋತ್ಸವದ ಅಂಗವಾಗಿ ಕೇಂದ್ರ ಸರ್ಕಾರವು ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳಾದ ಪದ್ಮ ಪ್ರಶಸ್ತಿಗಳನ್ನ ಘೋಷಿಸಿದೆ. ಈ ಬಾರಿ ಒಟ್ಟು ನೂರ ಮೂವತ್ತೊಂದು ಸಾಧಕರು ಪದ್ಮ ಗೌರವಕ್ಕೆ ಪಾತ್ರರಾಗಿದ್ದು, ಇದರಲ್ಲಿ ಕರ್ನಾಟಕದ ಎಂಟು ಮಂದಿ ಸಾಧಕರು ಸ್ಥಾನ ಪಡೆದಿರುವುದು ರಾಜ್ಯಕ್ಕೆ ಹೆಮ್ಮೆಯ ವಿಷಯವಾಗಿದೆ. ಕಲಾವಿದ ಶತಾವಧಾನಿ ಆರ್ ಗಣೇಶ್ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಘೋಷಣೆಯಾಗಿದ್ರೆ, ಸಮಾಜ ಸೇವೆಗಾಗಿ ಅಂಕೇಗೌಡ ಸುಶೀಲಮ್ಮ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಭಾಕರ್ ಕೋರೆ ಸೇರಿದಂತೆ ಏಳು ಮಂದಿಗೆ ಪದ್ಮಶ್ರೀ ಲಭಿಸಿದೆ. ಒಟ್ಟು ಪಟ್ಟಿಯಲ್ಲಿ ಐವರಿಗೆ ಪದ್ಮ ವಿಭೂಷಣ, ಹದಿಮೂರು ಮಂದಿಗೆ ಪದ್ಮಭೂಷಣ ಹಾಗೂ ನೂರ ಹದಿಮೂರು ಸಾಧಕರಿಗೆ ಪದ್ಮಶ್ರೀ ಪ್ರಶಸ್ತಿಗಳನ್ನ ನೀಡಲಾಗಿದೆ. ಕ್ರೀಡಾ ಕ್ಷೇತ್ರದಲ್ಲಿ ಮಿಂಚಿದ ಕ್ರಿಕೆಟಿಗರಾದ ರೋಹಿತ್ ಶರ್ಮಾ ಮತ್ತು ಹರ್ಮನ್ ಪ್ರೀತ್ ಕೌರ್ ಅವರಿಗೂ ಸಹ ಈ ಬಾರಿ ಪದ್ಮಶ್ರೀ ಗೌರವ ಸಂದಿದೆ. ವಿವಿಧ ಕ್ಷೇತ್ರಗಳಲ್ಲಿ ಅಸಾಧಾರಣ ಸೇವೆ ಸಲ್ಲಿಸಿದವರನ್ನ ಗುರುತಿಸಿ ಈ ಪ್ರಶಸ್ತಿಗಳನ್ನ ನೀಡಲಾಗಿದ್ದು, ಇದರಲ್ಲಿ ಹತ್ತೊಂಬತ್ತು ಮಹಿಳೆಯರು ಹಾಗೂ ಹದಿನಾರು ಮಂದಿಗೆ ಮರಣೋತ್ತರ ಪ್ರಶಸ್ತಿಗಳನ್ನ ಘೋಷಿಸಲಾಗಿದೆ. ರಾಜ್ಯದಲ್ಲಿ ಮತ್ತೊಂದು ಘೋರ ದುರಂತ. ಮಕ್ಕಳೊಂದಿಗೆ ತಾಯಿ ಆತ್ಮಹತ್ಯೆ, ಕುಟುಂಬಸ್ಥರ ಕಿರುಕುಳಕ್ಕೆ ಬೇಸತ್ತು ಮೂವರು ಬಲಿ.
ಡೆತ್ ನೋಟ್ ಬರೆದಿಟ್ಟು ಪ್ರಾಣ ಬಿಟ್ಟ ತಾಯಿ ಮಕ್ಕಳು. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಎಚ್ ಮಠದ ಕೊಪ್ಪಲು ಗ್ರಾಮದಲ್ಲಿ ಮನಕಲುಕುವ ಘಟನೆಯೊಂದು ಸಂಭವಿಸಿದೆ. ಇಬ್ಬರು ಮಕ್ಕಳೊಂದಿಗೆ ತಾಯಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮೃತ ತಾಯಿಯನ್ನ ಹೇಮಲತಾ ಎಂದು ಗುರುತಿಸಲಾಗಿದ್ದು, ಹದಿನೈದು ವರ್ಷದ ಮಗಳು ಅನು ಹಾಗೂ ಹದಿಮೂರು ವರ್ಷದ ಮಗ ಚೇತನ್ ಜೊತೆ ತಮ್ಮ ಮನೆಯ ತಂಬಾಕು ಬ್ಯಾರನ್ನಲ್ಲಿ ಪ್ರಾಣ ಕಳೆದುಕೊಂಡಿದ್ದಾರೆ. ಆತ್ಮಹತ್ಯೆಗೂ ಮುನ್ನ ಹೇಮಲತಾ ಅವರು ಡೆತ್ ನೋಟ್ ಬರೆದಿಟ್ಟಿದ್ದು, ಅದರಲ್ಲಿ ತಮ್ಮ ಪತಿ ಮಹದೇವ್, ಅತ್ತೆ ಹಾಗೂ ಮೈದುನ ನೀಡ್ತಾ ಇದ್ದ ದೈಹಿಕ ಹಾಗೂ ಮಾನಸಿಕ ಕಿರುಕುಳವೇ ಈ ನಿರ್ಧಾರಕ್ಕೆ ಕಾರಣ ಎಂದು ಉಲ್ಲೇಖಿಸಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಪಿರಿಯಾಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಫಾರ್ಟಿ ಫೈವ್ ಸಿನಿಮಾ ಶೀರ್ಷಿಕೆ ವಿಚಾರದಲ್ಲಿ ನಟ ಮಿತ್ರ ಅಸಮಾಧಾನ. ಸೌಜನ್ಯಕ್ಕೂ ನನ್ನ ಹೆಸರು ಹೇಳಿಲ್ಲ ಎಂದು ಮಿತ್ರ ಬೇಸರ. ಶೀರ್ಷಿಕೆ ಬಿಟ್ಟುಕೊಟ್ರೂ ಗೌರವ ಸಿಗಲಿಲ್ಲ ಎಂದ ನಟ ಮಿತ್ರ. ಅರ್ಜುನ್ ಜನ್ಯ ನಿರ್ದೇಶನದ ಚೊಚ್ಚಲ ಚಿತ್ರ ಫಾರ್ಟಿ ಫೈವ್ ಈಗ ಶೀರ್ಷಿಕೆಯ ವಿವಾದದಿಂದಾಗಿ ಸುದ್ದಿಯಲ್ಲಿದೆ. ಹಿರಿಯ ನಟ ಮಿತ್ರ ಅವರು ಈ ಚಿತ್ರದ ಶೀರ್ಷಿಕೆ ಕುರಿತು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಫಾರ್ಟಿ ಫೈವ್ ಎಂಬ ಟೈಟಲ್ ಅನ್ನ ಮೊದಲೇ ತಮ್ಮ ಬ್ಯಾನರ್ ಅಡಿಯಲ್ಲಿ ನೋಂದಣಿ ಮಾಡಿಸಿದ್ದ ಮಿತ್ರ ಅವರು ಚಿತ್ರತಂಡದ ವಿನಂತಿಯ ಮೇರೆಗೆ ಅದನ್ನ ಪ್ರೀತಿಯಿಂದ ಬಿಟ್ಕೊಟ್ಟಿದ್ರು. ಆದ್ರೆ ಚಿತ್ರ ಬಿಡುಗಡೆಯಾದ ನಂತರ ಸೌಜನ್ಯಕ್ಕಾದ್ರೂ ತಮ್ಮ ಹೆಸರನ್ನ ಎಲ್ಲಿಯೂ ಉಲ್ಲೇಖಿಸಿಲ್ಲ ಎಂದು ಅವರು ಅಳಲು ತೋಡಿಕೊಂಡಿದ್ದಾರೆ. ನಿರ್ಮಾಪಕ ರಮೇಶ್ ರೆಡ್ಡಿ ಅವರು ಹಣ ನೀಡಲು ಬಂದಾಗ ತಾವು ನಿರಾಕರಿಸಿದ್ದಾಗಿ ಮತ್ತು ಕೇವಲ ಕೃತಜ್ಞತೆಗಾಗಿ ಹೆಸರನ್ನ ಬಳಸ್ತಾರೆ ಎಂದು ನಿರೀಕ್ಷಿಸಿದ್ದಾಗಿ ಮಿತ್ರ ತಿಳಿಸಿದ್ದಾರೆ. Thanks card ಅಥವಾ ಸಂದರ್ಶನಗಳಲ್ಲಿ ತಮ್ಮ ಸಹಾಯವನ್ನ ಪರಿಗಣಿಸಬೇಕಿತ್ತು ಅನ್ನೋದು ಮಿತ್ರ ಅವರ ಅಭಿಪ್ರಾಯವಾಗಿದೆ. ಸದ್ಯ ಶಿವರಾಜ್ ಕುಮಾರ್, ಉಪೇಂದ್ರ ಹಾಗೂ ರಾಜ್ ಬಿ ಶೆಟ್ಟಿ ನಟನೆಯ ಈ ಸಿನಿಮಾ ಒಟಿಟಿಯಲ್ಲಿ ಪ್ರಸಾರವಾಗ್ತಾ ಇದ್ದು, ಈ ನಡುವೆ ಟೈಟಲ್ ವಿವಾದ ಮುನ್ನೆಲೆಗೆ ಬಂದಿದೆ. ಅತ್ಯಾಚಾರ ಆರೋಪದಡಿ ಪಾಕ್ ಮಾಜಿ ಕ್ರಿಕೆಟಿಗನ ಪುತ್ರನ ಬಂಧನ. ಮನೆ ಕೆಲಸದಾಕೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಸುಲೈಮಾನ್ ಖಾದಿರ್ ವೈದ್ಯಕೀಯ ಪರೀಕ್ಷೆಯಲ್ಲಿ ಅತ್ಯಾಚಾರ ದೃಢ, ಆರೋಪಿ ಪೊಲೀಸ್ ವಶಕ್ಕೆ. ಪಾಕಿಸ್ತಾನದ ಖ್ಯಾತ ಮಾಜಿ ಸ್ಪಿನ್ನರ್ ಅಬ್ದುಲ್ ಖಾದಿರ್ ಅವರ ಪುತ್ರ ಸುಲೈಮಾನ್ ಖಾದಿರ್ ವಿರುದ್ಧ ಅತ್ಯಾಚಾರದ ಗಂಭೀರ ಆರೋಪ ಕೇಳಿಬಂದಿದೆ. ತನ್ನದೇ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಮಹಿಳೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದ ಮೇಲೆ ಸುಲೇಮಾನ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಕೆಲಸದ ನೆಪದಲ್ಲಿ ಮಹಿಳೆಯನ್ನ ತೋಟದ ಮನೆಗೆ ಕರೆದೊಯ್ದು ಈ ಕೃತ್ಯ ಎಸಗಲಾಗಿದೆ ಎಂದು ಸಂತ್ರಸ್ತೆ ದೂರಿನಲ್ಲಿ ತಿಳಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂತ್ರಸ್ತ ಮಹಿಳೆಯನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿದ್ದು, ಅತ್ಯಾಚಾರ ನಡೆದಿರುವುದು ದೃಢಪಟ್ಟಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಬಂಧಿತ ಸುಲೇಮಾನ್ ಸ್ವತಃ ಪ್ರಥಮ ದರ್ಜೆ ಕ್ರಿಕೆಟಿಗನಾಗಿದ್ದು, ಸದ್ಯ ಪೊಲೀಸರ ವಿಚಾರಣೆ ಎದುರಿಸ್ತಾ ಇದ್ದಾನೆ. ಅಬ್ದುಲ್ ಖಾದಿರ್ ಅವರಂತಹ ಶ್ರೇಷ್ಠ ಕ್ರೀಡಾಪಟುವಿನ ಪುತ್ರನೇ ಇಂತಹ ಹೀನಾಯ ಕೃತ್ಯದಲ್ಲಿ ಭಾಗಿಯಾಗಿರುವುದು ಕ್ರೀಡಾ ಲೋಕದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ.
ಕಿವೀಸ್ ವಿರುದ್ಧ ಭಾರತಕ್ಕೆ ಭರ್ಜರಿ ಜಯ, ಟಿ ಟ್ವೆಂಟಿ ಸರಣಿ ಕೈವಶ. ಕೇವಲ ಹತ್ತು ಓವರ್ಗಳಲ್ಲಿ ಗುರಿ ತಲುಪಿದ ಟೀಂ ಇಂಡಿಯಾ. ಅಭಿಷೇಕ್ ಶರ್ಮಾ ಅಬ್ಬರದ ಅರ್ಧ ಶತಕ, ಭಾರತಕ್ಕೆ ಅಜೇಯ ಮುನ್ನಡೆ. ನ್ಯೂಜಿಲೆಂಡ್ ವಿರುದ್ಧದ ಟಿ ಟ್ವೆಂಟಿ ಸರಣಿಯನ್ನ ಭಾರತ ಭರ್ಜರಿಯಾಗಿ ಗೆದ್ದುಕೊಂಡಿದೆ. ಬರ್ಸಾಪಾರ್ ಕ್ರೀಡಾಂಗಣದಲ್ಲಿ ನಡೆದ ಮೂರನೇ ಪಂದ್ಯದಲ್ಲಿ ನ್ಯೂಜಿಲೆಂಡ್ ನೀಡಿದ ನೂರ ಐವತ್ನಾಲ್ಕು ರನ್ಗಳ ಗುರಿಯನ್ನ ಭಾರತ ಕೇವಲ ಹತ್ತು ಓವರ್ಗಳಲ್ಲಿ ತಲುಪುವ ಮೂಲಕ ಅದ್ಭುತ ಸಾಧನೆ ಮಾಡಿದೆ. ಈ ಗೆಲುವಿನೊಂದಿಗೆ ಐದು ಪಂದ್ಯಗಳ ಸರಣಿಯಲ್ಲಿ ಭಾರತ ಮೂರು ಸೊನ್ನೆ ಅಂತರದ ಅಜೇಯ ಮುನ್ನಡೆ ಸಾಧಿಸಿ ಸರಣಿಯನ್ನ ತನ್ನದಾಗಿಸಿಕೊಂಡಿದೆ. ಭಾರತದ ಪರ ಅಭಿಷೇಕ್ ಶರ್ಮಾ ಕೇವಲ ಹದಿನಾಲ್ಕು ಎಸೆತಗಳಲ್ಲಿ ಅರ್ಧ ಶತಕ ಸಿಡಿಸಿ ಅಬ್ಬರಿಸಿದ್ರೆ, ನಾಯಕ ಸೂರ್ಯಕುಮಾರ್ ಯಾದವ್ ಅಜೇಯ ಐವತ್ತೇಳು ರನ್ ಗಳಿಸಿ ತಂಡಕ್ಕೆ ಜಯ ತಂದುಕೊಟ್ರು. ಬೌಲಿಂಗ್ನಲ್ಲಿ jaspritbumrah ಮೂರು ವಿಕೆಟ್ ಪಡೆದು ಕಿವೀಸ್ ಪಡೆಗೆ ಕಡಿವಾಣ ಹಾಕಿದ್ರು. ಇದು ಭಾರತಕ್ಕೆ ಸತತ ಹನ್ನೆರಡನೆಯ ಟಿ ಟ್ವೆಂಟಿ ಸರಣಿ ಗೆಲುವಾಗಿದ್ದು, ನಾಲ್ಕನೇ ಪಂದ್ಯ ಜನವರಿ ಇಪ್ಪತ್ತೆಂಟರಂದು ವಿಶಾಖಪಟ್ಟಣಂನಲ್ಲಿ ನಡೆಯಲಿದೆ. ಇದಾಗಿತ್ತು ಈ ಕ್ಷಣದ ನ್ಯೂಸ್ firstfocus. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.